Polali Santhu vlogs YouTube channel ವೀಕ್ಷಿಸುವ ನಮ್ಮೆಲ್ಲ ಆತ್ಮೀಯರಿಗೆ ಸ್ವಾಗತ ಸುಸ್ವಾಗತ. ನಾನೀಗ ನಿಮ್ಮನ್ನು ಕೊಂಡೊಯ್ಯುತ್ತಿದ್ದೇನೆ dance cup two thousand twenty four Kannada ಸಂಘದ ವಿಶೇಷ ಕಾರ್ಯಕ್ರಮದ ಸಂಜಯ್ ಶಾಂತರಾಮರವರ ಅದ್ಭುತ ಶಿವತಾಂಡವ ನೃತ್ಯ ನೋಡಲು ಮರೆಯದಿರಿ.
ಸಭಿಕರು, ಪೋಷಕರು ಅವ್ರನ್ನ ನೋಡಕ್ ಕಾಯ್ತಾ ಇದ್ದಾರೆ.
ಧನ್ಯವಾದ.
ತೀರ್ಪು ಹಾಗೂ ಜಡ್ಜ್ಮೆಂಟ್ ಅಂತ ಕೊಡೋಕೆ ನಾನು ಕಾಯ್ತಾ ಇದ್ದೀನಿ. ಬನ್ನಿ, ಬೇಗ ಶುರು ಮಾಡೋಣ ಕಾರ್ಯಕ್ರಮವನ್ನ. ಅದ್ಭುತವಾದಂತಹ ತೀರ್ಪುಗಾರರು ಇಲ್ಲಿದ್ದಾರೆ. Let's kick start the Dubai Dance Cup with a big round of applause for all the dancers. Come on. ಕಲಾವಿದರಿಗೆ ಚಪ್ಪಾಳೆ ಬೆನ್ನೆಲುಬು. ನಿಮ್ಮ ಚಪ್ಪಾಳೆ ಇದ್ರೇನೆ ಮಕ್ಕಳಿಗೆ ಇನ್ನಷ್ಟು ಉತ್ಸಾಹ ಬರುತ್ತೆ. Let us make this atmosphere more and more stronger and positive. Good luck to all the dancers. Thank.
ಆದಿಯು ನೀನೇ, ಅಂತ್ಯವೂ ನೀನೇ, ನೀನೇ ಆದ್ಯಂತರಹಿತ, ನಿನ್ನ ಕಾಯಕವೇ ಜನಹಿತ, ವಿಶ್ವಕ್ಕೆಲ್ಲ ನೀನೇ ಪರಮ ಪಿತ. ಈಶನೇ, ನೀ ಎನ್ನ ಮನದಲ್ಲಿ ನಿರಂತರ ಸ್ಥಿತ. ಒಲಿದು ಬಾ, ನಲಿದು ಬಾ, ಇಳಿದು ಬಾ ಓ ಪರಮೇಶ್ವರ. ಈ ಭುವನ, ಈ ಗಗನ, ಈ ಸಕಲವೇ ನಿನ್ನ ಶರಣ, ನಿನ್ನ ಶರಣ, ನಿನ್ನ ಶರಣ.
ಬೆನಕನ ಜನಕನ ಅನುಪಮ ಮಹಿಮೆಯ ಗಾನಾಮೃತ, ಗಾಥಾಮೃತ, ಚರಿತಾಮೃತ, ಲೀಲಾಮೃತ, ಶಿವಲೀಲಾಮೃತ.
ಚಂದ್ರನ ಶಿರದಲ್ಲಿ ಧರಿಸಿದ, ಗಂಗೆಯ ಧರೆಯಲಿ ಹರಿಸಿದ, ಚಂದ್ರನ ಶಿರದಲ್ಲಿ ಧರಿಸಿದ, ಗಂಗೆಯ ಧರೆಯಲಿ ಹರಿಸಿದ, ಹಿಮಗಿರಿ ಜಾತೆಗೆ ತನುವನೆ ನೀಡಿದ, ಹಿಮಗಿರಿ ಜಾತೆಗೆ ತನುವನೆ ನೀಡಿದ, ಹಿಮಗಿರಿ ಶಿಖರದಿ ನಲಿಯುತ ನೆಲೆಸಿದ ಹರನ. ಶೃಂಗಾರದಿ ತಾಗೈದ ಪ್ರಣಯದ ಲೀಲೆ, ತಾಂಡವ ಆಡಿದ ಮಹಾಪ್ರಳಯದ ವೇಳೆ, ಹಣೆಯ ಉಗ್ರಾಗ್ನಿ ಕಣ್ಣಿಂದ ಸುಟ್ಟು ಮದನನ ತಾಕೊಂದ, ಹಣೆಯ ಉಗ್ರಾಗ್ನಿ ಕಣ್ಣಿಂದ ಸುಟ್ಟು ಮದನನ ತಾಕೊಂದ, ಭಕ್ತಿಗೆ ಒಲಿವ ಗೌರೀಶ, ಮುಕ್ತಿಯ ಕೊಡುವ ಸರ್ವೇಶ, ತ್ರಿಪುರವ ದಹಿಸಿದ ತ್ರಿಭುವನ ಸಲುಹಿದ ಹರಣ. ಬೆನಕನ ಜನಕನ ಅನುಪಮ ಮಹಿಮೆಯ ಗಾನಾಮೃತ, ಗಾಥಾಮೃತ, ಚರಿತಾಮೃತ, ಲೀಲಾಮೃತ, ಶಿವಲೀಲಾಮೃತ.
ಚಂದ್ರನ ಶಿರದಲ್ಲಿ ಧರಿಸಿದ, ಗಂಗೆಯ ಧರೆಯಲಿ ಹರಿಸಿದ, ಚಂದ್ರನ ಶಿರದಲ್ಲಿ ಧರಿಸಿದ, ಗಂಗೆಯ ಧರೆಯಲಿ ಹರಿಸಿದ, ಹಿಮಗಿರಿ ಜಾತೆಗೆ ತನುವನೆ ನೀಡಿದ, ಹಿಮಗಿರಿ ಜಾತೆಗೆ ತನುವನೆ ನೀಡಿದ, ಹಿಮಗಿರಿ ಶಿಖರದಿ ನಲಿಯುತ ನೆಲೆಸಿದ ಹರನ. ಶೃಂಗಾರದಿ ತಾಗೈದ ಪ್ರಣಯದ ಲೀಲೆ, ತಾಂಡವ ಆಡಿದ ಮಹಾಪ್ರಳಯದ ವೇಳೆ, ಹಣೆಯ ಉಗ್ರಾಗ್ನಿ ಕಣ್ಣಿಂದ ಸುಟ್ಟು ಮದನನ ತಾಕೊಂದ, ಹಣೆಯ ಉಗ್ರಾಗ್ನಿ ಕಣ್ಣಿಂದ ಸುಟ್ಟು ಮದನನ ತಾಕೊಂದ, ಭಕ್ತಿಗೆ ಒಲಿವ ಗೌರೀಶ, ಮುಕ್ತಿಯ ಕೊಡುವ ಸರ್ವೇಶ, ತ್ರಿಪುರವ ದಹಿಸಿದ, ತ್ರಿಭುವನ ಸಲುಹಿದ ಹರನ.